ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ನಿಮ್ಗೇನು ಹೇಳಕ್ಕೆ ಬಂದೆ ಅಂದರೆ, ಮತ್ತೊಂದು ತುಂಬ ಮುಖ್ಯವಾದ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ. ಅದೇನು ಅಂದರೆ ಫಿಫ್ಟಿ ಫೈವ್ ಬೈ ಫೈವ್ ಅಥವಾ ಫೈವ್ ಬೈ ಫಿಫ್ಟಿ ಫೈವ್ ಅಥವಾ five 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 manifestation technique. ಈ ಟೆಕ್ನಿಕ್ನ ನೀವು ನಿಮ್ಮ ಆರೋಗ್ಯಕ್ಕೆ ಯೂಸ್ ಮಾಡ್ಕೋಬೋದು, ಅಥವಾ ಯಾರ್ದಾದ್ ಯಾವುದಾದ್ರೂ ಒಂದು ರಿಲೇಷನ್ಶಿಪ್ಗೋಸ್ಕರ ಯೂಸ್ ಮಾಡ್ಕೋಬೋದು, ಕರಿಯರ್ಗೋಸ್ಕರ ಯೂಸ್ ಮಾಡ್ಕೋಬೋದು, ನಿಮ್ಮ ಭವಿಷ್ಯಕ್ಕೋಸ್ಕರ ಅಥವಾ ಹಣಕ್ಕೋಸ್ಕರ ಯೂಸ್ ಮಾಡ್ಕೋಬೋದು, ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು. ಆದರೆ ಒಳ್ಳೆ ಇಂಟೆನ್ಷನ್ ಆಗಿರಬೇಕು ಅಷ್ಟೆ. ಬೇರೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳ ಥರ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹಿಂದೆ ಕೂಡ ಒಂದು ಸೈಂಟಿಫಿಕ್ ರೀಸನ್ ಇದೆ. ಈ ಫೈವ್ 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 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ತುಂಬ ಸಿಂಪಲ್. ಮೊದಲು ನೀವು ನಿಮ್ಮ ಒಂದು ಗೋಲ್, ನಿಮ್ಮ ಗುರಿ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ನಿಮಗೆ ಈಗ ಅತ್ಯಗತ್ಯವಾಗಿ ಬೇಕಾಗಿರುವಂಥ ಯಾವುದಾದ್ರೂ ಒಂದು ಗೋಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂಶ್ವಲಿ ನಾವೇನು ಮಾಡ್ತೀವಿ, ಲಾ ಆಫ್ ಅಟ್ರಾಕ್ಷನಲ್ಲಿ ಒಂದು ಗೋಲ್ನ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ಬೇರೆ ಬೇರೆ ಹಲವಾರು ಅಫರ್ಮೇಷನ್ಸ್ನ ಬರಿತೀವಿ ಅಲ್ವಾ? ಈಗ ಈ ಮ್ಯಾನಿಫೆಸ್ಟೇಷನ್ಗೆ ನೀವು ನಿಮ್ಮ ಜರ್ನಲ್ ತಗೊಳ್ಳಿ, ಅಥವಾ ನಿಮ್ಮ ನೋಟ್ ಪ್ಯಾಡ್ ತಗೊಳ್ಳಿ, ಅಥವಾ ನಿಮ್ಮ ಲ್ಯಾಪ್ಟಾಪ್ ಆರ್ ನಿಮ್ಮ ಮೊಬೈಲ್ ಫೋನ್, ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗಿದ್ದರೆ ಅದನ್ನು ತಗೊಳ್ಳಿ. ನಾನು ಇದರಲ್ಲೇ ಬರಿಬೇಕು ಅಂತ ಹೇಳಲ್ಲ, ಆಯಿತಾ? ತಗೊಂಡು ಅದರಲ್ಲಿ ನಿಮ್ಮ ಗೋಲ್ ಬಗ್ಗೆ ಒಂದೇ ಒಂದು ಸೆಂಟೆನ್ಸಲ್ಲಿ ಸ್ಪೆಸಿಫಿಕ್ ಆಗಿ ಬರಿಬೇಕು. ಅಂದರೆ ಈಗ ನಾನು ಹಣವಂತ ಅಂತ ಬರೆದ್ರೆ ನೀವು ನೀವು ನಿಜವಾಗ್ಲೂ ಹಣವಂತನ, ನಿಮ್ಗೆ ಎಷ್ಟು ಹಣ ಬರ್ತಾ ಇದೆ, ಈ ಥರ ಎಲ್ಲ ಕ್ವೆಶನ್ಸ್ ಬರುತ್ತಲ್ವಾ? ಆ ಥರ ಕ್ವೆಶನ್ಸ್ ಬರಬಾರ್ದು. ಆ ಥರ ಇರಬೇಕು ನಿಮ್ಮ ಒಂದು ಸ್ಪೆಸಿಫಿಕ್ ಆದ ಒಂದು ಗೋಲ್. ಹೇಗಿರಬೇಕು ಅಂದರೆ, ನಾನು ಈ ಈ ಡ್ಯಾಶ್ ಕಾರನ್ನು ಪರ್ಚೇಸ್ ಮಾಡಿದ್ದೀನಿ ಅಂದರೆ ನಿಮಗೆ ಯಾವ ಥರ ಕಾರ್ ಬೇಕು, ಯಾವ ಕಾರ್ನ ಪರ್ಚೇಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ಆ ಕಾರ್ನ ಹೆಸರು ಬರೀರಿ. ನಾನು ಇಂಥವ್ರನ್ನ ಮದುವೆ ಮಾಡಿಕೊಂಡು ಸುಖ ಸಂಸಾರನ ಸಾಗಿಸ್ತಾ ಇದ್ದೀನಿ ಅಂತ ಅಂದರೆ ನೀವು ಯಾರನ್ನ ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅವರ ಹೆಸರು. ನನಗೆ ನನ್ನ ನನ್ನ ಇಚ್ಛೆಯಂತೆ ನನಗೆ ಈ ಥರ ಜಾಬ್ ಸಿಕ್ಕಿದೆ ಅಂದರೆ ಆ ಉದ್ಯೋಗದ ಹೆಸರು ಅಥವಾ ಕಂಪನಿ ಹೆಸರು, ಆ ತ ಈ ಥರ ಒಂದು ಸ್ಪೆಸಿಫಿಕ್ ಆಗಿರಬೇಕು. ಅಥವಾ ತಿಂಗಳ ತಿಂಗಳ ನನಗೆ ಇಷ್ಟು ಹಣ ಬರ್ತಾ ಇದೆ, ಎಷ್ಟು ಹಣ ಅನ್ನೋದು ಸ್ಪೆಸಿಫಿಕ್ಕಾಗಿ ಬರೆದಿರಬೇಕು. ಈ ಲಾ ಆಫ್ ಅಟ್ರಾಕ್ಷನಲ್ಲಿ ಏನು ಅಂದರೆ, ಈ ಫ್ರೀಕ್ವೆನ್ಸಿ ಮ್ಯಾಚಿಂಗ್ ಬಗ್ಗೆ ಹಲವಾರು ವಿಡಿಯೋಸಲ್ಲಿ ನಾನು ಹೇಳಿದ್ದೀನಿ, ನೀವು ಕೇಳೇ ಇರ್ತೀರ. ಪ್ರತಿಯೊಂದಕ್ಕೂ ಒಂದು ಎನರ್ಜಿ ಇದೆ. ನಾವು ಮಾತನಾಡೋ ಮಾತುಗಳಿಗೆ, ನಾವು ನೋಡೋ ವಸ್ತುಗಳಿಗೆ ಎಲ್ಲದಕ್ಕೂ ಒಂದು ಎನರ್ಜಿ ಇದೆ. ಆ ಎನರ್ಜಿಗೆ ಫ್ರೀಕ್ವೆನ್ಸಿ ಇದೆ.
ಸೊ ಇವಾಗ ನಮ್ಮ ಗುರಿ ಏನಿದೆ, ನಾವು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ನಮ್ಮ ಇಚ್ಛೆ ಏನಿದೆ ಅದರ ಫ್ರೀಕ್ವೆನ್ಸಿ ಮತ್ತು ನಮ್ಮ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಫ್ರೀಕ್ವೆನ್ಸಿ ಮ್ಯಾಚ್ ಆಗಬೇಕು. ನಾವು ಬರೆಯುವಂಥ ನಮ್ಮ ಗುರಿ ಸ್ಪೆಸಿಫಿಕ್ ಆಗಿ ಇಲ್ಲ ಅಂದರೆ ಆವಾಗ ಮ್ಯಾಚ್ ಆಗಲ್ಲ. ನಮ್ಮ ನಾವು ಬರೀತಾ ಇರೋ ಗುರಿ ಮತ್ತು ನಾವು ಅಂದ್ಕೊಂಡಿರೋವಂಥ ಒಂದು ಮ್ಯಾನಿಫೆಸ್ಟೇಷನ್ ಎರಡಕ್ಕೂ ಮ್ಯಾಚ್ ಆಗಲ್ಲ. ಹಾಗಾಗಿ ತುಂಬಾ ಸ್ಪೆಸಿಫಿಕ್ ಆಗಿರಬೇಕು. ನಿಮಗೆ ಏನು ಬೇಕು ಅದ್ರ ಮೇಲೆ ನಿಮಗೆ ಕ್ಲಾರಿಟಿ ಇರಬೇಕು. ಒಂದು ಸಲ ನಿಮಗೆ ಕ್ಲಾರಿಟಿ ಬಂದಮೇಲೆ ಅದನ್ನು ಒಂದೇ ಒಂದು ಲೈನಲ್ಲಿ ಬರ್ಕೊಳ್ಳಿ. ಒಂದೇ ಲೈನಲ್ಲಿ, ಯಾಕೆಂದರೆ ಇದನ್ನು ಐದು ದಿನಕ್ಕೆ ಐವತ್ತೈದು ಸಲ ಬರಿಬೇಕು. ಅಂದರೆ ಇವತ್ತು ಐವತ್ತೈದು ಸಲ, ನಾಳೆ ಐವತ್ತೈದು ಸಲ, ನಾಳಿದ್ದು ಐವತ್ತೈದು ಸಲ, ಈ ಥರ ಐದು ದಿನ ಬರಿಬೇಕು. ಅದಕ್ಕೆ ಇದನ್ನು five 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 manifestation technique ಅಂತ ಹೇಳೋದು. ಯಾಕೆ ಫೈವ್ ಫೈವ್ ಫೈವ್, ಐವತ್ತೈದು ಸಲನೇ ಯಾಕೆ, ಐದು ದಿನನೇ ಯಾಕೆ ಅನ್ನೋದನ್ನು ಇವಾಗ ಹೇಳ್ತೀನಿ. ಈ fifty five method, five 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 method ಮೇಯ್ನಾಗಿ ನಂಬಿಕೆ ಮೇಲೇ ನಡೆಯುತ್ತೆ. ನಾವು ಯಾವುದನ್ನಾದರೂ ಸ್ಟ್ರಾಂಗಾಗಿ ನಂಬಿದ್ರೇ ಅದು ಮುಂದಕ್ಕೆ ಸಾಗುತ್ತೆ. ಇಲ್ಲ ಅಂದರೆ ಎಲ್ಲಿರೋದು ಅಲ್ಲೇ ಇರುತ್ತೆ. ಒಂದು ಡೌಟಲ್ಲಿ ಮುಂದಕ್ಕೆ ಹೋದರು ಅಥವಾ ಇದು ಇದೆಲ್ಲ ಆಗುತ್ತೆ ಅಥವಾ ನೋಡೋಣ ಆಗುತ್ತಾ ಇಲ್ವಾ ಅನ್ನೋ ಒಂದು ಕೇರ್ಲೆಸ್ ಆ್ಯಟಿಟ್ಯೂಡ್ ಅಥವಾ ಡೌಟ್ ಇದ್ದರೆ ಖಂಡಿತ ಆಗಲ್ಲ. ನಿಮ್ಮ ನಂಬಿಕೆ ಅನ್ನೋದೇ ಇಲ್ಲಿ ತುಂಬ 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 ಮುಖ್ಯವಾದದ್ದು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನೀವು ಬರಿತಾ ಇರುವಂಥ ನಿಮ್ಮ ಗೋಲ್ ಮೇಲೆ ನಂಬಿಕೆ ಇರಬೇಕು. ನಾನು ಇದನ್ನು ಅಂದ್ಕೊಂಡಿದ್ದೀನಿ, ಖಂಡಿತ ನಾನು ಇದನ್ನು ಮಾಡ್ತೀನಿ, ನಾನು ಮಾಡೋದಕ್ಕೆ ಈ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ನನಗೆ ಸಹಾಯ ಮಾಡ್ತಾ ಇದೆ. ಇದನ್ನು ಸ್ಟ್ರಾಂಗಾಗಿ ನಿಮ್ಮ ಮನಸ್ಸಲ್ಲಿ ಅಂಟ್ಕೊಂಡಿರಬೇಕು. ಈ ನಂಬಿಕೆ ಯಾವಾಗ ಬರುತ್ತೆ? ರಿಪೀಟಾಗಿ, ಅಂದರೆ ಒಂದನ್ನೇ ನಾವು ರಿಪೀಟಾಗಿ ಪದೇ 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 ಫೀಡ್ ಮಾಡ್ತಾ ಇದ್ರೆ ನಮ್ಮ ಬ್ರೈನ್ಗೆ, ಆಗ ಅದು ನಮ್ಮ ಸಬ್ಕಾನ್ಷಿಯಸ್ಗೆ ರೀಚ್ ಆಗುತ್ತೆ. ಸಬ್ಕಾನ್ಷಿಯಸ್ಗೆ ರೀಚ್ ಆದಾಗ ಅದು ನಂಬುತ್ತೆ, ನಂಬಿಕೆ ಬರುತ್ತೆ ಸಬ್ಕಾನ್ಷಿಯಸ್ಗೆ, ಓಕೆ ಇವ್ರು ಹೇಳ್ತಾ ಇರೋದು ನಾನು ಇವ್ರಿಗೆ ಕೊಡಬೇಕು ಅಂತ. ಹಾಗಾಗಿ ಇದನ್ನು ಫಿಫ್ಟಿ ಫೈವ್ ಟೈಮ್ಸ್ ಬರಿಬೇಕು, ಫೈವ್ ಡೇಸ್. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದರೆ, ಅಂದರೆ ತೂಕ ಕಡಿಮೆ ಮಾಡ್ಕೋಬೇಕು ಅಂದರೆ, ನಾನು ಐದು ಕೆ ಜಿ ಕಡಿಮೆ ಆಗಿದ್ದೀನಿ, ನಾನು ಐದು ಕೆ ಜಿ ಕಡಿಮೆ ಆಗಿದ್ದೀನಿ, ನನ್ನ ತೂಕ ಐದು ಕೆ ಜಿ ಕಡಿಮೆ ಆಗಿದೆ, ಈ ಥರ ಇಷ್ಟೇ ಇದನ್ನೇ ಐವತ್ತೈದು ಸಲ ಬರಿಬೇಕು ನೀವು.
ಈ ಥರ ಇಷ್ಟು ರಿಪೀಟೆಡ್ ಆಗಿ ಐವತ್ತೈದು ಸಲ ಐದು ದಿನ ಬರೆದಾಗ ನಿಮ್ಮ ಸಬ್ಕಾನ್ಷಿಯಸ್ ಒಳಗೆ ಡೀಪಾಗಿ ಹೋಗುತ್ತೆ. ಆವಾಗ ಅದು ನಂಬಕ್ಕೆ ಶುರು ಮಾಡುತ್ತೆ. ಯಾಕೆಂದರೆ ನಾವು ಅಷ್ಟು ಸಲ ಬರೆದಿದ್ದೀವಲ್ಲ, ಸುಮ್ಮನೆ ನೀವು ಐದು ಸಲ ಬೇಕಾದ್ರೆ ನೀವು ಇದನ್ನು ಕೇಳ್ಬೋದು, ಐದು ಸಲ ನಾವು ಐವತ್ತೈದು ದಿನ ಬರಿಬೋದಾ ಅಂತ. ಖಂಡಿತ ಆಗಲ್ಲ. ಯಾಕೆಂದರೆ ನೀವು ಬರೀ ಐದೈದು ಸಲ ದಿನ ಬರಿತಾ ಹೋದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಂಬಲ್ಲ ಇದನ್ನು. ಅದು ನಂಬಲಿಲ್ಲ ಅಂದರೆ ನಿಮಗೆ ಕೊಡಲ್ಲ, ನಿಮ್ಮ ಫಿಸಿಕಲ್ ರಿಯಾಲಿಟಿಗೆ ನಿಮ್ಮ ಗೋಲ್ ಬರಲ್ಲ. ಹಾಗಾಗಿ fifty five times five days ಬರಿಬೇಕು. ಈಗ ನಿಮಗೆ ಮತ್ತೊಂದು ಕ್ವೆಶನ್ ಬರ್ಬೋದು ಮೈಂಡಲ್ಲಿ, ಐವತ್ತೈದೇ ಯಾಕೆ, ಐವತ್ತೊಂದು ಅಥವಾ ಇಪ್ಪತ್ತೊಂದು ಅಥವಾ ನೂರ ಎಂಟು ಈ ಥರ ಬರಿಬೋದಲ್ವಾ ಅಂತ. ಅಷ್ಟು ಇವಾಗ ನಾನು ಹೇಳಿದ ನಂಬರ್ಸ್ ಇದೆಯಲ್ಲ, ಯಾವುದೇ ನಂಬರ್ಸ್ ಆಗಲಿ ಅಷ್ಟು ಸಲ ಬರೆದ್ರೂ ನಿಮಗೆ ರಿಸಲ್ಟ್ ಸಿಗ್ಬೋದು. ಆದರೆ ಫೈವ್ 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 ಅನ್ನೋದು ಅದಕ್ಕೆ ಒಂದು ಸ್ಪೆಸಿಫಿಕ್, ಅಂದರೆ ಅದಕ್ಕೆ ಒಂದು ನಿರ್ದಿಷ್ಟ ಫ್ರೀಕ್ವೆನ್ಸಿ ಇದೆ ಈ ಐದು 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 ಅನ್ನೋ ನಂಬರ್ಗೆ. ಪ್ರಪಂಚದಲ್ಲಿರೋ ಪ್ರತಿ ಒಂದಕ್ಕೂ ಫ್ರೀಕ್ವೆನ್ಸಿ ಇದೆ, ಅದೇ ರೀತಿ ನಂಬರ್ಸ್ಗೂ ಫ್ರೀಕ್ವೆನ್ಸಿ ಇದೆ. ಅದರಲ್ಲಿ ಎಲ್ಲ ನಂಬರ್ಗಳಲ್ಲಿ ಈ ಐದು ಅನ್ನೋ ನಂಬರು ತುಂಬ ಪವರ್ಫುಲ್ ಫ್ರೀಕ್ವೆನ್ಸಿ ಇದೆ ಈ ನಂಬರ್ಗೆ. ಈಗ ಈ ಪ್ರಪಂಚದಲ್ಲಿ ಎಷ್ಟು ಅಂಶಗಳಿವೆ? ಪಂಚಭೂತಗಳು ಅಂದರೆ ನೀರು, ಗಾಳಿ, ಬೆಂಕಿ, ಭೂಮಿ, ಆಕಾಶ. ಪಂಚಭೂತಗಳು ಐದಿವೆ. ನಾವು ಒಂದು ಸ್ಟಾರ್ ಬರೆಯೋಕ್ಕೆ ಹೋದರೂ ಆ ಸ್ಟಾರ್ಗೆ ಕೊನೆ ಎಷ್ಟಿರುತ್ತೆ? ಐದು ಕೊನೆಗಳಿರುತ್ತೆ, ಐದು ಪಾಯಿಂಟ್ಗಳಿರುತ್ತೆ. ಅದೇ ರೀತಿ ನಮ್ಮ ಇಂದ್ರಿಯಗಳೆಷ್ಟಿವೆ? ಐದು ಇಂದ್ರಿಯಗಳು, ಫೈವ್ ಸೆನ್ಸಸ್. ನಮ್ಮ ಕಿವಿ, ಬಾಯಿ, ಮೂಗು, ಕಣ್ಣು ಮತ್ತು ಚರ್ಮ. ಈ ಥರ ಎಲ್ಲವೂ ಐದು ಐದು ಅನ್ನೋ ಸಂಖ್ಯೆ ಮೇಲೆ ಇದೆ. ಇದನ್ನು ಯಾರು ಮಾಡಿದ್ರು? ಇದನ್ನು ಯೂನಿವರ್ಸ್ ಮಾಡಿದೆ. ಯಾಕೆ ಮಾಡಿದೆ? ಐದೇ ಯಾಕೆ ಮಾಡಿದೆ? ಯಾಕೆಂದರೆ ಐದು ಅನ್ನೋದು ಅಷ್ಟು ಪವರ್ಫುಲ್ ಸಂಖ್ಯೆ. ಅದಕ್ಕೆ ಐದು ಅಂದ್ರೇ ಪವರ್ಫುಲ್. ಸೊ ಐದು ಐದು ಸೇರಿಸ್ಕೊಂಡ್ರೆ ಎರಡು ಐದು ಆಗುತ್ತೆ, ಡಬಲ್ ಐದು. ಸೊ ಅದು ಇನ್ನೂ ಪವರ್ಫುಲ್. ಅದನ್ನು ಮತ್ತೆ ಐದು ದಿನ ಬರೆದಾಗ ಅದು ಇನ್ನೂ ಪವರ್ಫುಲ್. ಇದು ಇದರ ಹಿಂದೆ ಇರುವಂಥ ರೀಸನ್. ಈಗ ಐವತ್ತೊಂದೂ ಬರಿಬೋದು, ಆದರೆ ಐವತ್ತೊಂದರಲ್ಲಿ ಒಂದೇ ಐದಿದೆ. ಅಂದರೆ ಐವತ್ತೈದು ಅಂದರೆ ಎರಡೈದು, ಸೊ ಡಬಲ್ ಪವರ್ಫುಲ್. ಸೊ ಇದು reason fifty five times five days ಯಾಕೆ ಬರಿಬೇಕು ಅನ್ನೋದು. ಸೊ ಬರೆಯೋಕ್ಕೆ ಇಷ್ಟ ಇರೋರು ಅಥವಾ ಸಮಯ ಇರೋರು ನಿಮ್ಮ ಜರ್ನಲಲ್ಲಿ ಬರ್ಕೊಳ್ಳಿ, ಅಥವಾ ಟೈಮ್ ಇಲ್ಲ ಬರೆಯೋಕ್ಕೆ ಅಂದರೆ ಒಂದೇ ಪೇಪರಲ್ಲಿ ಐವತ್ತೈದು ಸಲ ಬರೆದು ಅದನ್ನು ಐದು ದಿನ ಐವತ್ತೈದು ಸಲ ಓದ್ಕೊಳ್ಳಿ.
ಅಥವಾ ನಿಮ್ಮ ಲ್ಯಾಪ್ಟಾಪಲ್ಲಿ ಐವತ್ತೈದು ಸಲ ಟೈಪ್ ಮಾಡ್ಕೊಳ್ಳಿ, ಅಥವಾ ಐವತ್ತೈದು ಸಲ ಟೈಪ್ ಮಾಡ್ಕೊಂಡು ದಿನ ಐದು ದಿನಕ್ಕೆ ಐವತ್ತೈದು ಸಲ ಟೈಪ್ ಮಾಡಿ, ಅಥವಾ ಐವತ್ತೈದು ಸಲ ಒಂದೇ ದಿನ ಟೈಪ್ ಮಾಡಿ ಅದನ್ನು ಐದು ದಿನ ಐವತ್ತೈದು ಸಲ ಓದ್ಕೊಳ್ಳಿ. ಆದರೆ ನಿಮಗೆ ಕನ್ವೀನಿಯೆಂಟ್ ಆಗಿರೋ ರೀತಿಲಿ ಮಾಡಿ. ಆದರೆ ಯಾವುದೇ ರೀತಿಲಿ ಮಾಡಿದ್ರೂ ಅದರಲ್ಲಿ ನಿಮ್ಮ ಫೀಲಿಂಗ್ಸ್ ಮತ್ತು ಇಮೋಷನ್ಸ್ ತುಂಬಾ ಮುಖ್ಯ. ಅಂದರೆ ಈಗ ನಿಮ್ಮ ಗೋಲ್ ಆಲ್ರೆಡಿ ಅಚೀವ್ ಆದಮೇಲೆ ನಿಮ್ಮ ಸಂತೋಷ, ನಿಮ್ಮ ಹೃದಯದಲ್ಲಿರುವಂಥ ಫೀಲಿಂಗ್ ಎಲ್ಲ ಹೇಗಿರುತ್ತೆ, ಆ ಫೀಲಿಂಗ್ನ ಇಲ್ಲಿ ತಗೊಬರಬೇಕು ನೀವು ಬರೆಯೋ ಟೈಮಲ್ಲಿ ಅಥವಾ ಓದೋ ಟೈಮಲ್ಲಿ. ಸೊ ಆ ಒಂದು ಫೀಲಿಂಗಿಂದ ಇದನ್ನು ಈ ಟೆಕ್ನಿಕ್ನ ಮಾಡಿದಾಗ ಖಂಡಿತ ನಿಮಗೆ ರಿಸಲ್ಟ್ಸು ಪಾಸಿಟಿವ್ ಆಗಿ ಸಿಗುತ್ತೆ. ಈ ವಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಫೈವ್ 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 ಅಂತ ಟೈಪ್ ಮಾಡಿ, ಮತ್ತು ಈ ಕೆಳ ವಿಡಿಯೋ ಕೆಳಗಿರುವಂಥ ಥಮ್ಸಪ್ ಬಟನ್ನ ಪ್ರೆಸ್ ಮಾಡಿ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ತಾಳ್ಮೆಯಿಂದ ತುಂಬ ಹೃದಯದ ಧನ್ಯವಾದಗಳು.